ಇಂದು ಗೋವಿನ ಜೋಳ ಬೆಳೆದಂಥ ರೈತರು ದೊಡ್ಡ ಪ್ರಮಾಣದಲ್ಲಿ ಕಂಗಾಲಾಗಿರುತ್ತಾರೆ ಮತ್ತು ಹೆಸರು ಬೆಳೆದು ಈಗಾಗಲೇ ರೈತರು ಚಿಂತಾಜನಕ ಪರಿಸ್ಥಿತಿಯಲ್ಲಿರುತ್ತಾರೆ. ಆತ್ಮಹತ್ಯೆ ದಾರಿ ಹಿಡಿದಿರುತ್ತಾರೆ, ಹೋರಾಟದ ದಾರಿ ಹಿಡಿದಿರುತ್ತಾರೆ. ಆದ್ರೆ ಇವತ್ತು ನಮ್ಮನ್ನು ಆಳುವಂಥ ಸರ್ಕಾರಗಳು, ಇವತ್ತ ರಾಜ್ಯ ಸರ್ಕಾರವಾಗಲಿ ಕೇಂದ್ರ ಸರ್ಕಾರವಾಗಲಿ, ಯಾವ ಥರ ನಡೆದೈತೆ ಅಂದ್ರೆ ರೈತರನ್ನ ಒಂಥರ ಹೋರಾಟದ ದಾರಿ ಹಿಡಿದು ರೈತರನ್ನ ದಾರಿ ತಪ್ಪಿಸೋದು ಯಾವ ಥರ ಸರ್ಕಾರಗಳು ಮಾಡಾಕುಂತಾವ ಅಂದ್ರೆ, ರಾಜಕೀಯ ಪಕ್ಷದ ಮುಖಂಡರು ಕೂಡ ಇವತ್ತು BJP ಅವ್ರು ಹೋಗಿ ರಾಜ್ಯ ಸರ್ಕಾರಕ್ಕೆ ಮನವಿ ಕೊಡ್ತಾರ, ಕಾಂಗ್ರೆಸ್ನವ್ರು ಹೋಗಿ ಕೇಂದ್ರ ಸರ್ಕಾರಕ್ಕೆ ಮನವಿ ಕೊಡ್ತೀರಿ. ಆದ್ರೆ ಈ ಸಮಸ್ಯೆಗಳನ್ನು ಬಗೆಹರಿಸೋರು ಯಾರು ಅನ್ನೋದು ನಮಗೆ ರೈತರಿಗೆ ದೊಡ್ಡ ಚಿಂತೆ ಆಗೈತಿ. ಇವತ್ತ ನೀವು ಓಟ ಹಾಕೋ ಇಲೆಕ್ಷನ್ ಬಂದಾಗ ಮಣಿ ಬಾಗಿಲಿಗೆ ಬರ್ತೀರಿ, ರೈತರು ದೇಶದ ಬೆನ್ನೆಲುಬು ಬೆನ್ನೆಲುಬು ಅಂತೇಳಿ ಬರ್ತೀರಿ. ಆದ್ರೆ ನೀವು ಈಗ ದಿನನಿತ್ಯ ಒಂದು ದಿವಸ ರೈತರ ಬೆನ್ನೆಲುಬು ಅಂತ, ದೇಶದ ಬೆನ್ನೆಲುಬು ಅಂತ ಹೇಳ್ಕೊಂತ ಬರ್ತೀರಿ ವಾರ ಒಂದು ವಾರದ 70 ಮಟ್ಟಿಗೆ. ನಂತರ ದಿನನಿತ್ಯ ರೈತರ ಬೆನ್ನೆಲುಬು ಮುರ್ಕೊಂತ ಅಡ್ಡಾಡ್ತೀರಿ. ಆದ್ರೆ ಇದ್ರಾಗ ನನಗೊಂದು ನೋವಿನ ಸಂಗತಿ ಏನು ಇತ್ಲಾಗ ಅಂದ್ರೆ, ಕಾಂಗ್ರೆಸ್ ಪಕ್ಷದಾಗ ಹೋಗಿ ರೈತರ ಮುಖಂಡರನ್ನ ಅವರು ರೈತರು ಧ್ವಜ ಹಿಡ್ಕೊಂಡು ಜೈಕಾರ ಹಾಕ್ತಾರೆ. ಇತ್ಲಾ BJP ಅವ್ರ ಮನವಿ ಕೊಡೋ ಮುಂದೆ ಕೂಡ ಹೋಗಿ ರೈತರನ್ನ ಅವ್ರು ಹೋಗಿ ಧ್ವಜ ಹಿಡಿದು ಜೈಕಾರ ಹಾಕ್ತಾರ. ಮತ್ತು ನಿಮ್ಮ ಸಮಸ್ಯೆಗಳ ಬಗ್ಗೆ ನಿಮಗೆ ಅರಿವು ಇಲ್ವಾ? ಈ ತರ ಯಾಕೆ ನೀವು ಸ್ವಲ್ಪ ದುರ್ಬುದ್ಧಿ ಒಳಗ ಇದನ್ನ ಮಾಡಕ್ ಕುಂತೀರಿ? ಇವತ್ತು ನೀವು ಗೋಂಜಾಳ ರಾಜ್ಯ ಸರ್ಕಾರ ಏನ್ ಮಾಡ್ತಿ, ಇಲ್ಲ ನಾವು 10 ಲಕ್ಷ ಮೆಟ್ರಿಕ್ ಟನ್ ಖರೀದಿ ಮಾಡ್ತೇವಿ ಅಂತೇಳಿ ಒಂಥರ ಆಶ್ವಾಸನೆ ಕೊಡ್ತಿ, ಆರ್ಡರ್ ಪಾಸ್ ಮಾಡ್ತಿ. ಆದ್ರೆ ಇವತ್ತು KMF ಒಳಗೆ ಹೋಗಿ ಕೇಳಿದ್ರೆ ಏನ್ ಹೇಳ್ತಾರ? ಇಲ್ಲ, 7,500 ಮೆಟ್ರಿಕ್ ಟನ್ ಅಷ್ಟ ನಮಗೆ ಖರೀದಿ ಮಾಡಾಕ ಅಲಾವ್ ಕೊಟ್ಟಾರ, ಅದು ಒಂದು ಖಾತೆಗೆ 25 ಕ್ವಿಂಟಲ್ ಅಂತ ಒಮ್ಮೆ ಹೇಳ್ತಾರ, ಒಮ್ಮೆ 20 ಕ್ವಿಂಟಲ್ ಅಂತ ಒಮ್ಮೆ ಹೇಳ್ತಾರ, ಒಮ್ಮೆ 5 ಕ್ವಿಂಟಲ್ ಅಂತ ಒಮ್ಮೆ ಹೇಳ್ತಾರ. ಇದರ ಮೂರೊಳಗೆ ಯಾವ್ದು ಕರೆವು? ಇವತ್ತು GPS ಕೂಡ ಅದು ಗೋವಿನ ಜೋಳ ಅಂತ ಇರ್ಬೇಕು. ಕಡಿಮೆ ಅಂದ್ರು ಒಬ್ಬೊಬ್ಬ ಸಣ್ಣ ರೈತ ಅದಾನಂದ್ರು 100 ಕ್ವಿಂಟಲ್ ಗೋವಿನ ಜೋಳ ಒಕ್ಕ್ಯಾನ. ಅಂತ ರೈತನ ಪರಿಸ್ಥಿತಿ ಏನಕತಿ? ಅವ್ ಎಲ್ಲಿದ್ದ ಖಾತೆ ತರಬೇಕು? ಯಾಕೆ ಇಂಥವೆಲ್ಲ ರೂಲ್ಸ್ಗಳ ಮಾಡಿ ರೈತರನ್ನ ಯಾಕೆ ಇದನ್ನ ಮಾಡ್ತೀರಿ? ಅವು ಏನೋ ರೂಲ್ಸ್ ಬಂದ್ರು ರೈತರಿಗೆ ರೂಲ್ಸ್ ಅದಾವ ಅನ್ನೋದನ್ನ, ಮತ್ತು ಬೇರೆ ರಾಜಕಾರಣ ಮಾಡೋರಿಗೆ, ಬೇರೆ ಬಿಸ್ನೆಸ್ ಮಾಡೋರು ಯಾರು ರೂಲ್ಸ್ ಅನ್ನೋದು ಫಾಲೋ ಮಾಡೋದೇ ಇಲ್ಲ. ರೈತರಿಗೆ ಯಾಕೆ ಇಷ್ಟು ಕಾನೂನುಗಳನ್ನ ಕಟ್ಟುನಿಟ್ಟಾಗಿ ಜಾರಿ ತರ್ತೀರ ಅನ್ನೋದು ನಮಗೆ ತಿಳಿವಲ್ಲ. ಆದ್ರೆ ಏನು ರೈತರು ಏನು ನಿಮಗೇನು ಜೈಕಾರ ಹಾಕ್ತಾರಲ್ಲ ಅದ್ರ ತಪ್ಪ, ಅಥವಾ ರೈತರನ್ನ ಅವ್ರು ನಿಮಗೆ ಈ ದೇಶದಾಗ ನಾವು ದೇಶಕ್ಕೆ ಅನ್ನ ಹಾಕ್ತೇವಲ್ಲ ಅದು ನಾವು ಮಾಡೋದು ತಪ್ಪ? ಇವತ್ತು ಯಾಕೆ ನೀವು ರೈತರಿಗೆ ಅವ್ರಿಗೆ ಕಟ್ಟುನಿಟ್ಟ ಆದೇಶ ಜಾರಿ ಮಾಡ್ತೀರಿ? ನೀವು ಏನಾರ ರೈತರ ಪಾರ ಅನ್ನೋದು ಸರ್ಕಾರಗಳಿದ್ರ ಮೊದಲು ಇವತ್ತು BJP ಮುಖಂಡರಿಗೆ ಹೇಳ್ತೇನೆ, ಕಾಂಗ್ರೆಸ್ ಮುಖಂಡರಿಗೆ ಹೇಳ್ತೇನೆ, ನೀವು ರೈತರ ಪಾರ ಅದೇ ಅನ್ನೋದು ಗುರ್ತಾದ್ರ ಮೊದಲು ನೀವು ಏನಿಲ್ಲ, ಯಾವ್ದ ಕಂಡೀಷನ್ ಇಲ್ಲ, ರೈತರು ಎಷ್ಟು ಗೋವಿನ ಜೋಳ ಒಕ್ಕ್ಯಾರಲ್ಲ ಅಷ್ಟರು ಎರಡು ಸರ್ಕಾರಗಳು ಕೂಡಿ ಖರೀದಿ ಮಾಡಾಕ ನಿಮ್ ನಿಮ್ ಸರ್ಕಾರಕ್ಕೆ ನೀವು ಒತ್ತಾಯ ಮಾಡ್ರಿ. ಅಂದಾಗ ನೀವು ಮಾತ್ರ ರೈತರ ಪಾರ್ ಅದೇವ ಅಂತೇಳಿ ನಾವು ಹೇಳಾಕ್ ಬರ್ತೈತಿ. ನೀವೆಲ್ಲರೂ ಈ ಡೊಂಗಿ ಮೊಸಳಿ ಕಣ್ಣೀರು ಸುರಿಸುದು, ಪೇಪರ್ನ್ಯಾಗ ಎಲ್ಲ ರಾಜ್ಯ ಸರ್ಕಾರ ಹಂಗ್ ಮಾಡೈತೆ ಅಂತ ಹೇಳುದು, ಪೇಪರ್ನ್ಯಾಗ ಕೇಂದ್ರ ಸರ್ಕಾರ ಹಂಗ್ ಮಾಡೈತೆ ಅಂತ ಹೇಳುದು, ಇವನ್ನೆಲ್ಲ ಬಿಡ್ರಿ. ಇವನ್ನೆಲ್ಲ ಬಿಟ್ಟ ಕಾರಣ ನೀವು ಏನಾರ ಒಂದು ಇದ್ರ ಮ್ಯಾಗ ಖರೀದಿ ಮಾಡಾಕ ಎಲ್ಲಾರು ಕೂಡಿ ರೈತರನ್ನ ಏನಾರ ಒಳ್ಳೇದ್ ಮಾಡೋ ವಿಚಾರ ಇದ್ರ ಮೊದಲು ನೀವು ಗೋವಿನ ಜೋಳದ ಯಾವ್ದು 25 ಕ್ವಿಂಟಲ್ ಅಲ್ಲ, ಕನಿಷ್ಠ ಒಂದು ಖಾತೆಗೆ ಒಂದು 100 ಕ್ವಿಂಟಲ್ ಖರೀದಿ ಮಾಡ್ಬೇಕಂತೇಳಿ ಇವತ್ತು ನಾವು ಪೂರ ರೈತರ ಪರವಾಗಿ ಇದನ್ನ ಮಾಡ್ತೇವೆ. ಇಲ್ಲ ಅಂದ್ರೆ ಮುಂದೆ ಬರುವ ಅಧಿವೇಶನದೊಳಗೆ ಈಗೇನು 8ನೇ ತಾರೀಕಿಗೆ ಅಧಿವೇಶನ ಚಾಲೂ ಆಕತಿ, ಅದ್ರಾಗ ಮೋಜು ಮಸ್ತಿ ಬರುವಂತ ಶಾಸಕರಿಗೆ ಹೇಳ್ತೇನೆ ನಾನು, ನೀವು 224 ಮಂದಿನೂ ಕ್ಲಿಯರ್ ಆಗಿ ಅಧಿವೇಶನದೊಳಗೆ ಕುಂತ ದಿನನಿತ್ಯ ಚರ್ಚೆ ಮಾಡಿದ್ರ ಸರಿ, ಇಲ್ಲವಾದ್ರೆ ನೀವು ಎಲ್ಲಿ ಗೋವಾಕ್ ಹೋಗಿರಲ್ಲ ಅಲ್ಲೇ ನಾವು ಹುಡುಕೊಂತ ಬರ್ಬೇಕಾಕತಿ. ಬಹಳ ಹುಷಾರ್ಲಿದ್ದ ನೀವು ಏನಾರ ನೀವು ರೈತರು ಕಟ್ಟಿದಂತ ಟ್ಯಾಕ್ಸ್, ರೈತರ ಮಾಲ ಮಾರಿದಂತ ಟ್ಯಾಕ್ಸ್ ಬಂದಿದ್ರ ನೀವು ಮೋಜು ಮಸ್ತಿ ಮಾಡಾಕ ನೀವು ಇಲ್ಲಿ ಏನಾರ ಬೆಳಗಾವಕ್ಕೆ ಬಂದು ನೀವ್ ಏನಾರ ಚರ್ಚೆ ಮಾಡೋದಿದ್ರ ಅಲ್ಲೇ ನಿಮ್ಮ ಮನ್ಯಾಗ ಇರ್ರಿ. ನೀವು ಒಂದ್ ವೇಳೆ ಇಲ್ಲಿ ಬಂದು ಅಧಿವೇಶನದೊಳಗೆ ಭಾಗವಹಿಸಿ ಚಂದಾಗಿ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ನಡೆಸಿ, ರೈತ ಕುಲದ ಬಗ್ಗೆ ಚರ್ಚೆ ನಡೆಸಿ, ಇವತ್ತು ಉತ್ತರ ಕರ್ನಾಟಕದಾಗ ಏನು ಸಮಸ್ಯೆ ಅದಾವು ಅಂತವನ್ನೆಲ್ಲ ಚರ್ಚೆ ಮಾಡಿದ್ರ ನೀವು ಇಲ್ಲಿ ಬರ್ರಿ. ಇಲ್ಲವಾದ್ರೆ ನೀವೆಲ್ಲಾರ ಇಲ್ಲಿ ಬಂದು ಲಾಜಿಂಗ್ನ್ಯಾಗ ಮಕ್ಕೊಳಕ ಮೋಜು ಮಸ್ತಿ ಮಾಡಿಕಾರ ಇಲ್ಲಿ TA DA ತೊಗೊಂಡು ಹೋಗಾಕ ನೀವು ಬಂದ್ರಿ ಅಂದ್ರೆ ನಿಮಗೆ ಬ್ಯಾರೆ ತೋರಿಸ್ಬೇಕಾಕತಿ. ಇನ್ನೊಮ್ಮೆ ಉತ್ತರ ಕರ್ನಾಟಕ ಗಂಡು ಮೆಟ್ಟಿನ ನಾಡೈತಿ. ಈ ನಾಡಿನೊಳಗೆ ಮುಂದೆ ಬರುವ ಮುಂದಿನ ಅಧಿವೇಶನದೊಳಗೆ ನೀವು ಏನಾರ ಈ ಅಧಿವೇಶನದೊಳಗೆ ಸರಿಯಾಗಿ ನಡ್ಕೊಂಡ್ರಿ ಬರೋಬ್ಬರಿ. ಮುಂದಿನ ಅಧಿವೇಶನಕ್ಕೆ ನೀವು ಏನಾರ ಬರೋ ಮುಂದೆ ನಿಮಗೆಲ್ಲರಿಗೂ ಒಂದು ಥರ ಎಚ್ಚರಿಕೆ ಆಕತಿ. ಅದನ್ನ ಯಾವ ಥರ ಮಾಡ್ಬೇಕು ಅನ್ನೋದು ಮುಂದೆ ರೈತ ಕುಲ ನಿಮಗೆ ಕಲಿಸ್ತತೆ ಅಂತೇಳಿ ನಾ ಎರಡು ಮಾತು ಹೇಳ್ತೇನೆ. ಆದ್ರೆ ನೀವು ಏನೈತಲ್ಲ ಗೋವಿನ ಜೋಳ ಖರೀದಿ ಮಾಡೋದ್ರಾಗಲಿ, ಹೆಸರು ಖರೀದಿ ಮಾಡೋದ್ರಾಗಲಿ, ರಾಜಕಾರಣ ಮಾಡೋದಿದ್ರೆ ನಿಮ್ಮ ನಿಮ್ಮ ಮನ್ಯಾಗ ಮಾಡ್ಕೋರಿ, ನಿಮ್ಮ ನಿಮ್ಮ ಪಕ್ಷದಾಗ ಇಟ್ಕೋರಿ, ನಿಮ್ಮ ನಿಮ್ಮ ಇದ್ರಾಗ ಮಾಡ್ಕೋರಿ. ರೈತರ ಹೆಸರು ಹೇಳಿ ನೀವು ರಾಜಕಾರಣ ಮಾಡಾಕ್ ಬಂದ್ರೆ ನೀವು ಮೂರು ಬಿಟ್ಟಾರಂತ ನಾವು ಹೇಳ್ತೇವೆ. ಇವತ್ತು ನೀವು ಮೂರು ಬಿಟ್ಟಾಗ ರೈತರ ಹೆಸರಿನ ರಾಜಕಾರಣ ಮಾಡಾಕ್ ಬರ್ತೀರಿ. ಸಾಕಷ್ಟು ನಿಮಗೂ ದಾರಿ ರಗಡದ ನೀವು ರಾಜಕಾರಣ ಮಾಡೋದಿದ್ರೆ ಅದನ್ನ ಬಿಟ್ಟು ಕಾರಿ ರೈತರ ವಿಷಯ ತಗೊಂಡು ಎಂದು ರಾಜಕಾರಣ ಮಾಡಬೇಡ ಅಂತೇಳಿ ನನ್ನ ಎರಡು ಮಾತನ್ನು ಹೇಳ್ತೇನೆ.